ಬೆಂಗಳೂರಿನ ಸಂಚಾರ ದಟ್ಟಣೆ ಸಮಸ್ಯೆಯನ್ನು ನಿವಾರಿಸಲು ಬೆಂಗಳೂರು ಟ್ರಾಫಿಕ್ ಪೊಲೀಸರು ಮತ್ತು ಇತರ ಸಂಸ್ಥೆಗಳು ಇತ್ತೀಚೆಗೆ ಪರಿಚಯಿಸಿರುವ ಪ್ರಮುಖ ಹೊಸ ಉಪಕ್ರಮಗಳ ವಿವರವನ್ನು ತಿಳಿಯೋಣ ಬನ್ನಿ. ಮ್ಯಾಪಲ್ಸ್ ಆ್ಯಪ್ನಲ್ಲಿ ಲೈವ್ ಸಿಗ್ನಲ್ ಕೌಂಟ್ಡೌನ್. ಇದು ಬೆಂಗಳೂರಿನ ಪ್ರಯಾಣಿಕರಿಗೆ ಇತ್ತೀಚೆಗೆ ಲಭ್ಯವಾಗಿರುವ ಅತ್ಯಂತ ಉಪಯುಕ್ತವಾದ ಹೊಸ ವೈಶಿಷ್ಟ್ಯವಾಗಿದೆ. ಏನಿದು ಫೀಚರ್? ಮ್ಯಾಪಲ್ಸ್ ಎಂಬ ಮ್ಯಾಪಿಂಗ್ ಮತ್ತು ನ್ಯಾವಿಗೇಷನ್ ಅಪ್ಲಿಕೇಶನ್ನಲ್ಲಿ ಬೆಂಗಳೂರು ಸಂಚಾರ ಪೊಲೀಸ್ ಸಹಯೋಗದೊಂದಿಗೆ ಈ ವೈಶಿಷ್ಟ್ಯವನ್ನು ಪ್ರಾರಂಭಿಸಲಾಗಿದೆ. ಈ ಫೀಚರ್ ಮೂಲಕ ಚಾಲಕರು ರಸ್ತೆಯಲ್ಲಿರುವ ಟ್ರಾಫಿಕ್ ಸಿಗ್ನಲ್ ಬದಲಾಗಲು ಎಷ್ಟು ಸೆಕೆಂಡ್ಗಳು ಬಾಕಿ ಇದೆ ಎಂಬುದನ್ನು ಆ್ಯಪ್ನ ನಕ್ಷೆಯಲ್ಲಿಯೇ ನೇರವಾಗಿ ನೋಡಬಹುದು. ಅಂದರೆ ಕೆಂಪು ಅಥವಾ ಹಸಿರು ದೀಪ ಆನ್ ಆಗಲು ಉಳಿದಿರುವ ಸಮಯದ ಲೈವ್ ಕೌಂಟ್ಡೌನ್ ಅನ್ನು ನೋಡಬಹುದು. ಇನ್ನು ಇದರಿಂದ ಪ್ರಯೋಜನ: ಸಿಗ್ನಲ್ ಸಮಯದ ಬಗ್ಗೆ ಮುಂಚಿತವಾಗಿ ತಿಳಿದುಕೊಳ್ಳುವುದರಿಂದ ಚಾಲಕರು ತಮ್ಮ ವಾಹನದ ವೇಗವನ್ನು ಸರಿಯಾಗಿ ನಿರ್ವಹಿಸಬಹುದು. ಇದು ಚಾಲಕರಿಗೆ ಅನಗತ್ಯ ಗಡಿಬಿಡಿಯನ್ನು ಕಡಿಮೆ ಮಾಡಿ ಉತ್ತಮ ನಿರ್ಧಾರ ತೆಗೆದುಕೊಳ್ಳಲು ಮತ್ತು ಸಿಗ್ನಲ್ಗಳಲ್ಲಿ ಎಂಜಿನ್ ಆಫ್ ಮಾಡಲು ಸಹಾಯ ಮಾಡುತ್ತದೆ. ಭಾರತದಲ್ಲಿ ಇಂತಹ ಲೈವ್ ಟ್ರಾಫಿಕ್ ಸಿಗ್ನಲ್ ಟೈಮಿಂಗ್ಸ್ ಅನ್ನು ನ್ಯಾವಿಗೇಷನ್ ಆ್ಯಪ್ನಲ್ಲಿ ಒದಗಿಸಿದ ಮೊದಲ ನಗರವೇ ಬೆಂಗಳೂರು ನಗರ ಆಗಿದೆ. ಇನ್ನು ಬಿಟಿಪಿ ಆಸ್ಟ್ರೋಮ್ ಸೂಪರ್ ಆ್ಯಪ್ ಅಭಿವೃದ್ಧಿ ಹಂತದಲ್ಲಿದೆ. ಆಸ್ಟ್ರೋಮ್ ಎಂದರೆ Actionable Intelligence for Sustainable Traffic Management, ಸಮರ್ಥನೀಯ ಸಂಚಾರ ನಿರ್ವಹಣೆಗಾಗಿ ಕಾರ್ಯಸಾಧ್ಯವಾದ ಇಂಟೆಲಿಜೆನ್ಸ್ ಎಂದರ್ಥ. ಏನಿದು ಆ್ಯಪ್? ಇದು ಬೆಂಗಳೂರು ಟ್ರಾಫಿಕ್ ಪೊಲೀಸರು ಅಭಿವೃದ್ಧಿಪಡಿಸಿರುವ ಒನ್ ಸ್ಟಾಪ್ ಸೂಪರ್ ಆ್ಯಪ್ ಆಗಿದೆ. ಪ್ರಸ್ತುತ ಇದು ಪೊಲೀಸ್ ಅಧಿಕಾರಿಗಳ ಬಳಕೆಗೆ ಸೀಮಿತವಾಗಿದ್ದರೂ, ಸಾರ್ವಜನಿಕರಿಗಾಗಿ ಪೂರ್ಣ ಪ್ರಮಾಣದ ಆವೃತ್ತಿಯನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡುವ ನಿರೀಕ್ಷೆಯಿದೆ. ಇನ್ನು ಪ್ರಮುಖ ವೈಶಿಷ್ಟ್ಯಗಳು: ನೈಜ ಸಮಯದ ಟ್ರಾಫಿಕ್ ಅಪ್ಡೇಟ್ಗಳು. ಪ್ರಯಾಣಿಕರಿಗೆ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟ್ರಾಫಿಕ್ ದಟ್ಟಣೆಯ ಕುರಿತು ಸಕಾಲಿಕ ಎಚ್ಚರಿಕೆಗಳನ್ನು ಒದಗಿಸುತ್ತದೆ. ಇನ್ನು ಬಳಕೆದಾರರು ಅಪಘಾತಗಳು ಅಥವಾ ಟ್ರಾಫಿಕ್ ಉಲ್ಲಂಘನೆಗಳ ಫೋಟೋಗಳನ್ನು ಅಥವಾ ವಿಡಿಯೋಗಳನ್ನು ಅನಾಮಧೇಯವಾಗಿ ಅಪ್ಲೋಡ್ ಮಾಡಲು ಅವಕಾಶವಿರುತ್ತದೆ. ತಮ್ಮ ವಾಹನಗಳ ಮೇಲಿರುವ ಟ್ರಾಫಿಕ್ ದಂಡಗಳನ್ನು ಪರಿಶೀಲಿಸುವ ಮತ್ತು ಆ್ಯಪ್ ಮೂಲಕವೇ ಪಾವತಿಸುವ ಸೌಲಭ್ಯ ಸಹ ಇರುತ್ತೆ.
ತುರ್ತು SOS ವ್ಯವಸ್ಥೆ: ತುರ್ತು ಸಂದರ್ಭಗಳಲ್ಲಿ ಸಹಾಯಕ್ಕಾಗಿ ಸಂಪರ್ಕಿಸುವ ಆಯ್ಕೆ ಇದಾಗಿದೆ. ಇನ್ನು ಸಂಚಾರ ಸುಧಾರಣೆಗೆ ಇತರ ತಾಂತ್ರಿಕ ಕ್ರಮಗಳನ್ನು ನೋಡೋದಾದರೆ, ಮೊಬಿಲಿಟಿ ಡಿಜಿಟಲ್ ಟ್ವಿನ್. ಟ್ರಾಫಿಕ್ ಸಮಸ್ಯೆ ನಿವಾರಣೆಗೆ ಕೃತಕ ಬುದ್ಧಿಮತ್ತೆ AI ಆಧಾರಿತ ಈ ಹೊಸ ತಂತ್ರಜ್ಞಾನವನ್ನು ಪರಿಚಯಿಸಲು ಸರ್ಕಾರ ಯೋಜನೆ ರೂಪಿಸಿದೆ. ಇದು ನಗರದ ಸಂಪೂರ್ಣ ಸಂಚಾರ ವ್ಯವಸ್ಥೆಯ ಡಿಜಿಟಲ್ ಪ್ರತಿಕೃತಿಯಾಗಿ ಕೆಲಸ ಮಾಡುತ್ತದೆ. ರಿಯಲ್ ಟೈಮ್ ಮಾಹಿತಿ ಸಂಗ್ರಹಿಸಿ ಟ್ರಾಫಿಕ್ ಜಾಮ್ಗಳನ್ನು ಮೊದಲೇ ತಡೆಯಲು ಸಹಾಯ ಸಹ ಮಾಡುತ್ತದೆ. ವೀಕ್ಷಕರೇ, ಇದಿಷ್ಟು ಬೆಂಗಳೂರು ಟ್ರಾಫಿಕ್ ಸಮಸ್ಯೆ ನಿರ್ವಹಿಸಲು ಹೊಸ ಮೊಬೈಲ್ ಅಪ್ಲಿಕೇಶನ್ನ ಬಗ್ಗೆ ಸಂಪೂರ್ಣ ಮಾಹಿತಿ. ಮತ್ತೊಂದು ಹೊಚ್ಚ ಹೊಸ ಸುದ್ದಿಯೊಂದಿಗೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ. ಧನ್ಯವಾದ.